ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ರಾಜು ಕಾಗೆಗೆ ಶಾಸಕ ಭಾಗ್ಯ ಕರುಣಿಸುವಂತೆ ಶಬರಿಮಲೆಯಲ್ಲಿ ಭಕ್ತರ ಹರಕೆ. Raju Kage ಅಭಿಮಾನಿಯಿಂದ ಶಬರಿಮಲೆ ಅಯ್ಯಪ್ಪನಿಗೆ ಹರಕೆ. ಶಾಸಕ Raju Kage ಫೋಟೋ ಹಿಡಿದು ಬೆಟ್ಟ ಏರಿದ ಅಭಿಮಾನಿಗಳು. ಬೆಳಗಾವಿಯ ಕಾಗವಾಡ ಶಾಸಕ Raju Kage ಇದು ಕೊನೆ ಚುನಾವಣೆ ಅಂತಿದ್ದ Raju Kage ಮತ್ತೆ ಚುನಾವಣೆ ಆಕಾಂಕ್ಷಿ. ಎರಡ್ ಸಾವಿರದ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಕಾಂಗ್ರೆಸ್ನಿಂದ ಶಾಸಕ Raju Kage ಸ್ಪರ್ಧೆಗೆ ಇಳಿಯಲಿದ್ದಾರೆ. ಕಾಗೆ ಪರ ಶಬರಿಯಲ್ಲಿ ಭಕ್ತಿಯ ಬೇಡಿಕೆ.
ಸ್ವಾಮಿ ಶರಣಮಯ್ಯಪ್ಪ. ಈ ಬಾರಿ ಎರಡ್ ಸಾವಿರದ ಇಪ್ಪತ್ತೆಂಟನೇ ಚುನಾವಣೆಗೆ Raju Kage ಅವರು ಮತ್ತೊಮ್ಮೆ ಆರಿಸಿ ಬರಲಿ ಅಂತ ಬೇಡ್ಕೊಳ್ತಾ ಇದ್ದೀನಿ ಅಯ್ಯಪ್ಪ ಸ್ವಾಮಿಗೆ. ಸ್ವಾಮಿ ಶರಣಮಯ್ಯಪ್ಪ.
Ajit Koot, K M M news, Chikkodi.